ಗುಂಡ್ಲುಪೇಟೆ ತಾಲೂಕಿನ ಬರಗಿ ಗ್ರಾಮದ 40 ಕುಟುಂಬದವರು ದಯಾಮರಣ ಕೋರಿ ತಹಸೀಲ್ದಾರ್ ಅವರ ಅನುಪಸ್ಥಿತಿಯಲ್ಲಿ ಶಿರಸ್ತೇದಾರರವರಿಗೆ ಮನವಿ ನೀಡಿದರು. ಬರಗಿ ಗ್ರಾಮದಲ್ಲಿ ವಾಸವಾಗಿರುವ ಸುಮಾರು 40 ಕುಟುಂಬ ಜನರಿಗೆ ಮನೆಗೆ ಹೋಗಲು ದಾರಿಯೇ ಇಲ್ಲದೆ ಬಹಳ ತೊಂದರೆ ಅನುಭವಿಸುತ್ತಿದ್ದು, ಬರಗಿ ಗ್ರಾಮದ ವಿಕೆ ದೇವಣ್ಣ ಬಿನ್ ಕೆಂಪಪ್ಪ, ನಾಗಪ್ಪ ಬಿನ್ ಅಂಕಪ್ಪ ಎಂಬುವವರು 40 ಕುಟುಂಬಕ್ಕೆ ಹೋಗುವ ದಾರಿಯಲ್ಲಿ ಅಕ್ರಮವಾಗಿ ಮನೆ ಹಾಗೂ ಕಾಂಪೌಂಡ್ ನಿರ್ಮಾಣ ಮಾಡಿಕೊಂಡಿರುತ್ತಾರೆ. ಈ ಸಂಬಂಧ ಸಿಇಒ ಹಾಗೂ ಇಒ ಮತ್ತು ಬರಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಮಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಅಧಿಕಾರಿಗಳು ದೇವಣ್ಣ ಹಾಗೂ ನಾಗಪ್ಪರಿಗೆ ಒತ್ತುವರಿಯನ್ನು ತೆರವುಗೊಳಿಸಲು ತಿಳಿಸಿದರು. ಬಗ್ಗದೆ ರಾಜಕೀಯ ಶಕ್ತಿಯನ್ನು ಬಳಸಿಕೊಂಡು ನಮಗೆ ಬಹಳ ತೊಂದರೆ ನೀಡುತ್ತಿದ್ದಾರೆ ಎಂದು ಮನನೊಂದ ಬರಗಿ ಗ್ರಾಮದ 40 ಕುಟುಂಬದ ಜನರು ತಾಲೂಕು ಶಿರಸ್ತೆದಾರರಾದ ಮಹೇಶ್ ರವರಿಗೆ ದಯಾಮರಣ ಕೋರಿ ಮನವಿ ಪತ್ರ ಕೊಟ್ಟರು. ಈ ವೇಳೆ ಮನವಿ ಕೊಡಲು ಬಂದ ಗ್ರಾಮಸ್ಥರ ಹಾಗೂ ರೈತರ ಮನವಿಯನ್ನು ಎದ್ದು ನಿಂತು ಸ್ವೀಕರಿಸದೆ ಕುಳಿತ ಜಾಗದಲ್ಲೇ ಮನವಿ ಸ್ವೀಕರಿಸಿ ರೈತರಿಗೆ ಅಗೌರವ ತೋರಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಆಯ್ತು, ನಿಧಾನಕ್ಕೆ ಕೊಳ್ಳಿ ಇರು ಗುರು.
4 ಗಂಟೆ ಆಗಿದ್ದೆ, ಇದಕ್ಕೆ ಹಿಂಗ್ ಆಡಿದ್ರಿ?
ನಿಧಾನಕ್ಕೆ ಕೊಳ್ಳಿ ಇರು.
ಕೊಡಿ, ಸುಮ್ಮನೆ ಆತರ ಮಾಡಿ ಯಾಕ?
ಅವ್ರು ಫ್ರೀ ಆಗಿ ಕುಂತಿರ್ತಾರೆ, ನೀವ್ ಯಾಕೆ ಆತರ ಮಾಡಿದ್ರಿ?
ಇಲ್ಲಿ.
ನಮ್ಗೆ ಎಷ್ಟು ಆತ್ರ ನೋಡಿ, ಸಹಾಯಕ ಕೇಳಕ ಬಂದಿರೋದು ಇಲ್ಲಿಗ. ಅದಕ್ಕೆ ನಾವು ಆತ್ರ ಪಡ್ತಾವೆ. ಅದು ಯಾತಕ್ಕೆ ಇರೋದು
ನೀವು ಬಂದಿಲ್ಲ ಅಂದ್ರೆ ಆಫೀಸ್ ಬಂದಿಲ್ಲ, ನಮಗೋಸ್ಕರ ಬನ್ನಿ ಬೇಕಾದ್ರೆ.
ಹಾ, ಬಾ ರವಿ.
ನಮಗೋಸ್ಕರ ಬನ್ನಿ, ಬರ್ಲಿ ಅಂತ ಗೊತ್ತಾಯ್ತಾ? ಬಾ, ಕೊಡು ಬಾ.
ಎಷ್ಟು ಅರ್ಜಿ ಇದೆ ನೋಡಿ ಸರ್. ಇಲ್ಲ, ಇನ್ನೂ ಇಬ್ರು ಇದ್ದಾರೆ, ಬರ್ತಾರೆ, ಸಿಗ್ನೇಚರ್ ಆಗ್ತಾ ಇದ್ದಾರೆ ಹೊರಗಡೆ.
ನಿಮ್ ಕೇಸ ಇದು?
ಹಾ, ಇಲ್ಲ, ಅವ್ರ ಕೆಲಸ ಅಲ್ಲ ಸರ್, ಆಪಗಳ
ಅವ್ರು
ಕೊಟ್ಟಾಯ್ತು.
ಯಾಕೆ ನೆನ್ನೆ ತಹಶೀಲ್ದಾರ್ ಸಿಕ್ಲಿಲ್ವಾ? ನೆನ್ನೆ ಇಲ್ಲೇ ಇದ್ರು.
ಇದು ಇವ್ರದಿಯ.
ಅದು ಡಬಲ್.
ಡಬಲ್.
ನಾವು ಬಂದು ನನ್ನ ಮಾತಾಡೋದರ ಕುದುರೆ ಮೇಲೆ ನಿಂತ್ಕೊತಾರೆ ಹೊಡೆಯಕ್ಕೆ ಅಧಿಕಾರಿಗಳು.
ಅಧಿಕಾರ ಇದ್ದಕ್ಕೆ ಹಿಂಗ್ ಮಾಡ್ತಾ ಇರೋದು ಅಲ್ವಾ?
ನ್ಯಾಯ ಮಾಡ್ತಾ ಇಲ್ವಲ್ಲ ಅಲ್ಲಿ.
ಅವ್ರು ಯಾರೋ ಮೂಲ ಪುರುಷ ಯಾವನಾರು ಅಂತ ಇಂಥವ ಅಂತ ಅಂದ್ಬಿಟ್ರೆ ಅವ್ರು ಹೊರ್ಟೋಗೋರು.
ಯಾವಾಗ ಹೇಳಿದ್ರೆ ಆದ್ರೆ ಅವ್ರ ಮೇಲೆ
ನಾವ್ ಯಾರು ಹೇಳ್ತೇವಿಲ್ಲ. ಇದಕ್ಕೆ
ಇದಕ್ಕೆಲ್ಲ ಕಾರಣ MLA ಕಾರಣ ನಾನೇ ಹೇಳೇನಿ.
MLAನೇ ಕಾರಣ ಅಂತಂತ ನಾವ್ ಹೇಳ್ತಾ ಇರೋದು. ಬೇರೆ
MLA ಜೊತೆ ನಿಮ್ ತಹಸೀಲ್ದಾರ್ ಮೇನ್ ಇಬ್ಬರೇ ಕಾರಣ ಇದಕ್ಕ ಮೂಲಾಧಾರ.
ಇದ್ದದೆಲ್ಲವೇ ಅಲ್ಲಾಪುರದಲ್ಲೆಲ್ಲ ದಾರಿ ಮಾಡ್ರ, MLA Nanjunda ಪ್ರಸಾದ್ಗೆಲ್ಲ ದಾರಿ ಮಾಡ್ಕೊಟ್ರ. ನಮಗ್ ತಿರ್ಗಾಡಕ್ ದಾರಿ ಇಲ್ಲ ಅಂದ್ರೆ ದಾರಿ ಇಲ್ಲ.
ಯಾಕೆ MLA ಮಾಡೋದು?
ರಾತ್ರಿ ಮಾಡ್ದ ದಾರ್ಯ.
ಅವ್ರವ್ರು ಮಾಡ್ತಾರೆ.
ನೀರಿಲ್ಲ ಜಾಗ ಟ್ರಾನ್ಸ್ಫರ್ ಮಾಡ್ತಾರ? ಮಾಡ್ಲಿಲ್ಲ ಅಂದ್ರ
ಅಧಿಕಾರ ಇತ್ತು ಮಾಡ್ಕಣ.
ಅದಕ್ಕೆ ಈಗ ಬೆಂಗಳೂರಿಗೆ ಅವ್ರು ಹೋಗ್ರಂತ ನಾವು ವಿಡಿಯೋ ಮಾಡ್ಕೊಂಡು ನಾವು ಆಗೋತ್ಲಿ.
ಇಲ್ಲಿ ಅವರ ಹಿಂದ್ಗಡೆ ಇನ್ನೊಂದು 10 ನಿಮಿಷ ನೋಡ್ರಿ, ನೀವೇ ನೋಡ್ಕೊಳ್ಳಿ.
ಅವತ್ತು ಹಂಗೆ ನಾವೀಗ ಬಂದು ಕೂತ್ವಿ, ಫೋನ್ ಮಾಡ್ದೋ 5 ನಿಮಿಷ ಬಂದಿ ಅಂದ್ಬಿಟ್ಟು ಪುನಃ ಈಚೆಗೆ ಮಾಡಿದ್ರೆ ಬನ್ನಿ ಬಿಡ್ದಲ್ಲ ಅವಣಿ DC ಅವ್ರು ಬಂದ್ರು ಅಂದ್ರು.
ಇಷ್ಟೇ.
ನಾವು ಹೋಗಿ ಹಿಡ್ಕೊಂಬಕ್ಕಂತ ನಾವು.
ಈಗ ಅರ್ಧ ಗಂಟೆ ಟೈಮ್ ಯಾರು ವೇಟ್ ಮಾಡಿ ಹಿಂದ್ಗಡೆ ಇರ್ತಾರೆ.
ಕೊಡಿ ಈಗ ಅವ್ರು ಇಲ್ದಾರೆ ಇವ್ರೆ ಇನ್ನು ಇವ್ರು ತಲುಪಿಸ್ತಾರಂತಾನೆ ಅವ್ರಿಗೆ ತಲುಪಿಸ್ತಾರೆ, ಇವ್ರಿಗೆ ಆಕ್ಷನ್ ಆಯ್ತಾ ಮಾಡಿಸ್ಕೊತಾರೆ ಮಾಡಿಸ್ಕೊಡಿ ನಮ್ಗೆ ಕೊಡಿ.
ಏ ವಿದ್ಯಾ, ಅದು ಅಕ್ಲೈನ್ಮೆಂಟ್ ನೋಡಮ್ಮ, ಅದೇನದು ಏಕೆ? DC office ಅದು. ಸರ್ವೆ ನಂಬರ್ ಎಷ್ಟು? 100?
100.
ಬರ್ಗಿ 100 ಅಂತೆ ನೋಡಮ್ಮ.
ಬರ್ಗಿಲ್ಲ, ಕಳ್ಳಿಪುರ, ಕಳ್ಳಿಪುರ.
ಕಳ್ಳಿಪುರ 100 ಸರ್ವೆ ನಂಬರ್. ಹಾ, DC ಆಫೀಸಿಂದ ಯಾವ್ದಾದ್ರು ಬಂದು ನೋಡಮ್ಮ, ಯಾರ ಲಾಗಿನ್ ಚೆಕ್ ಮಾಡಮ್ಮ ಒಂದ್ಸಲ.